ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. varamahalakshmi ಹಬ್ಬ ಇನ್ನು ಕೇವಲ ಮೂರು ದಿನಗಳಿವೆ ಅಷ್ಟೇ. ಎಲ್ಲಾ ತಯಾರಿಯನ್ನ ಮಾಡ್ಕೊಂಡಿರುವಂತವರು ಗರ್ಭಿಣಿಯರು ಈ ಒಂದು varamahalakshmi vrataವನ್ನ ಆಚರಣೆಯನ್ನ ಮಾಡ್ಬೇಕಾ ಮಾಡ್ಬಾರ್ದಾ ಅಂತ ಗೊಂದಲ ಇರುತ್ತೆ. ಅಂತವರಿಗೆ ಈ ವಿಡಿಯೋ ಯೂಸ್ ಆಗ್ಲಿ ಅಂತ ಮಾಡ್ತಿರೋದು. Varamahalakshmi ಪೂಜೆಯನ್ನ ಮುತ್ತೈದೆಯರು ಕುಟುಂಬದ ಶ್ರೇಯಸ್ಸಿಗಾಗಿ, ಅಭಿವೃದ್ಧಿಗಾಗಿ, ಆರೋಗ್ಯ, ಆಯಸ್ಸು ಹಾಗೇನೆ ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ ಆಚರಣೆಯನ್ನ ಮಾಡುವಂತ ಶ್ರದ್ಧಾಪೂರ್ವಕವಾಗಿ ಮಾಡುವಂತ ಒಂದು ವಿಶೇಷವಾದ ವ್ರತ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರದು. ಪ್ರತಿ ವರ್ಷವೂ ಕೂಡ varamahalakshmi ಹಬ್ಬವನ್ನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು ಆಚರಣೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಂಪತ್ತಿನ ಅಧಿದೇವತೆಯಾದಂತ ವರಮಹಾಲಕ್ಷ್ಮಿಯನ್ನ ಶುಕ್ಲ ಪಕ್ಷ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ಕೂರಿಸಿ ಆಚರಣೆಯನ್ನ ಮಾಡುವಂಥದ್ದು ವಾಡಿಕೆ. ಹಾಗಾದ್ರೆ ಗರ್ಭಿಣಿಯರು ಈ ಒಂದು ಹಬ್ಬವನ್ನ ಆಚರಣೆಯನ್ನ ಮಾಡಬಹುದಾ? ಈ ಒಂದು varamahalakshmi vrataವನ್ನ ಗರ್ಭಿಣಿಯರು ಆಚರಣೆ ಮಾಡೋದ್ರಿಂದ ಶುಭ ಆಗುತ್ತಾ ಅಥವಾ ಅಶುಭ ಫಲಗಳು ಉಂಟಾಗುತ್ತಾ ಅಂತ ಕೆಲವೊಬ್ರು ಕೇಳ್ತಿರ್ತಾರೆ. ಪೂಜೆಗಳೇ ಆಗಿರ್ಬೋದು, ವ್ರತಗಳೇ ಆಗಿರ್ಬೋದು, ಇದು ಕುಟುಂಬದ ಹಿರಿಯರಿಂದಲೂ ತಲೆತಲಾಂತರದಿಂದ ಮಾಡಿಕೊಂಡು ಆಚರಿಸಿಕೊಂಡು ಬಂದಿರುವಂತ ಒಂದು ವಾಡಿಕೆ ಅಂತಾನೆ ಹೇಳ್ಬೋದು. ಇನ್ನು ಪ್ರತಿ ವರ್ಷನೂ ಕೂಡ ಹಬ್ಬ ವ್ರತವನ್ನ ಮಾಡ್ತಿರ್ತಾರ. ಕೆಲವೊಂದ್ ಟೈಮಲ್ಲಿ ಹೀಗೆ ಪ್ರೆಗ್ನೆಂಟ್ ಆಗುವಂತ ಸಂದರ್ಭದಲ್ಲಿ ಹಬ್ಬವನ್ನ ಮಾಡ್ಬಾರ್ದು, ಮಾಡ್ಬೇಕು ಅನ್ನೋ ಗೊಂದಲ ಇರುತ್ತೆ. ಗರ್ಭಾವಸ್ಥೆಯಲ್ಲಿ ಇದ್ದಾಗ ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ಬೇಕಾ, ಮಾಡಿದ್ರೆ ಈ ಒಂದು ಹಬ್ಬಕ್ಕೆ ಏನಾದ್ರೂ ಭಂಗ ಆಗುತ್ತಾ ಅಥವಾ ನಮ್ಮ ಪದ್ಧತಿಗೆ ಏನಾದ್ರೂ ಭಂಗ ಆಗುತ್ತಾ varamahalakshmi vrataವನ್ನ ಗರ್ಭಾವಸ್ಥೆಯಲ್ಲಿ ಆಚರಣೆಯನ್ನ ಮಾಡುವಂತದ್ದು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊಂದಲ ಇರುತ್ತೆ ಸ್ನೇಹಿತರೆ. ಗರ್ಭಿಣಿಯರು ವೃದ್ಧಿ ಆರಂಭವಾಗುತ್ತಿದ್ದಂತೆ, ಅಂದ್ರೆ ಆರು ತಿಂಗಳು ತುಂಬಿದ ನಂತರ ಗರ್ಭಿಣಿಯರು varamahalakshmi vrataವನ್ನ ಮಾಡ್ಬಾರ್ದು ಅಂತ ಹೇಳ್ತಿರ್ತಾರೆ. ಯಾಕಂದ್ರೆ ಆರು ತಿಂಗಳ ನಂತರ ತುಂಬಿದಂತ ಗರ್ಭಿಣಿಯರನ್ನ ತುಂಬು ಗರ್ಭಿಣಿ ಅಂತ ಹೇಳ್ತಾರೆ. ಇವರನ್ನ ದೇವರ ಸಮಾನಕ್ಕೆ ಹೋಲಿಸ್ತಾರೆ. ಎರಡು ಜೀವಗಳಿರುವಂತ ಗರ್ಭಿಣಿಯರನ್ನ ದೇವತೆ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಆದಷ್ಟು ವಿಶ್ರಾಂತಿಯಿಂದ ಇರ್ಬೇಕು. ಟೈಮಿಗೆ ಕರೆಕ್ಟ್ ಆಗಿ ಊಟ ತಿನ್ನೋದೇ ಆಗಿರ್ಲಿ ಅಥವಾ ಮಾತ್ರೆಗಳನ್ನ ಔಷಧಿಗಳನ್ನ ಸೇವಿಸೋದೇ ಆಗಿರ್ಲಿ ಮಾಡ್ಬೇಕು. varamahalakshmi ಹಬ್ಬ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ತುಂಬಾನೇ ಕೆಲ್ಸ ಇರುತ್ತೆ. ಮನೆಯನ್ನೆಲ್ಲ ನಾವು ಕ್ಲೀನ್ ಆಗಿ ಸ್ವಚ್ಛ ಮಾಡ್ಕೊಂಡು ವ್ರತವನ್ನ ಆಚರಣೆಯನ್ನ ಮಾಡ್ಬೇಕಾದ್ರೆ ಇಡೀ ದಿನ ಉಪವಾಸವನ್ನ ಇರ್ಬೇಕು. ಅದೇ ರೀತಿ ಪೂಜೆ ಮಾಡ್ಬೇಕಾದ್ರೂ ಅಷ್ಟೇ ಹಲವಾರು ನಿಯಮಗಳಿವೆ. ಅಷ್ಟೆಲ್ಲಾ ನಿಯಮಗಳನ್ನ ಪಾಲನೆಯನ್ನ ಮಾಡಿ ಉಪವಾಸವನ್ನ ಮಾಡಿ ಗರ್ಭಾವಸ್ಥೆಯಲ್ಲಿ ಈ ಹಬ್ಬವನ್ನ ಆಚರಣೆಯನ್ನ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಇದ್ರಿಂದ ಹೊಟ್ಟೆಲಿರುವಂತ ಮಗುಗೂ ಕೂಡ ತುಂಬಾನೇ ತೊಂದರೆಯಾಗುತ್ತೆ. ಇದೇ ಒಂದು ಉದ್ದೇಶಕ್ಕೆ ಆರು ತಿಂಗಳು ತುಂಬಿದಂತ ಗರ್ಭಿಣಿಯರು varamahalakshmi ವ್ರತವನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿ ಒಂದು ತಿಂಗಳಿಂದ ಐದು ತಿಂಗಳ ಒಳಗೆ ಇರುವಂತ ಗರ್ಭಿಣಿಯರು ಹಬ್ಬವನ್ನ ಮಾಡಬಹುದು. ಆದ್ರೆ ಉಪವಾಸವನ್ನ ಮಾಡಿ ಹಬ್ಬವನ್ನ ಆಚರಣೆಯನ್ನ ಮಾಡಬಾರ್ದು. ಹಾಲು, ಹಣ್ಣು ಏನಾದ್ರೂ ಸರಿ ನೀವು ಸೇವನೆಯನ್ನ ಮಾಡ್ಕೊಂಡು ಟೈಮಿಗೆ ಕರೆಕ್ಟ್ ಆಗಿ ಮಾತ್ರೆ ಔಷಧಿಗಳನ್ನ ನೀವು ಸೇವಿಸಿ ಕೆಲವೊಂದು ನಿಯಮಗಳನ್ನ ಅನುಸರಣೆಯನ್ನ ಮಾಡ್ಬೇಕು. ಅಂದ್ರೆ ತೆಂಗಿನಕಾಯಿಯನ್ನ ಪೂಜೆಯಲ್ಲಿ ಒಡೆಯದೇ ಆಗಿರ್ಬೋದು, ಅಥವಾ ಬಾಳೆಹಣ್ಣನ್ನ ಮುರಿದು ನೈವೇದ್ಯವನ್ನ ಮಾಡದೇ ಆಗಿರ್ಬೋದು, ವ್ರತದ ದಾರವನ್ನ ಕಟ್ಕೊಂಡು ಈ ಒಂದು ವ್ರತವನ್ನ ಇಡೀ ದಿನ ಉಪವಾಸವಿದ್ದು ಆಚರಣೆಯನ್ನ ಮಾಡುವಂತದ್ದಾಗ್ಲಿ ಮಾಡೋದಿಕ್ಕೆ ಬರೋದಿಲ್ಲ. ಆರು ತಿಂಗಳು ನಂತರ ಗರ್ಭಿಣಿಯರು varamahalakshmi ವ್ರತವನ್ನ ಮಾಡುವಂತಿಲ್ಲ ಎಂದು ಹಿರಿಯರು ಹಾಗೂ ಹಿಂದೂ ಸಂಪ್ರದಾಯ ಹೇಳುತ್ತೆ. ಹಾಗೂ varamahalakshmi vrata ಮಾಡಲು ಬಯಸುವವರು ಪಾರಾಯಣವನ್ನ ಮಾಡಬಹುದು ಮತ್ತೆ ಪೂಜೆಯನ್ನು ಕೂಡ ಮಾಡಬಹುದು. ಆದ್ರೆ ಉಪವಾಸವನ್ನ ಮಾಡುವುದು ಮಾತ್ರ ಬೇಡ. ಗರ್ಭಿಣಿ ಮಹಿಳೆಯರ ಮೇಲೆ ಔಷಧದ ಪರಿಣಾಮ ಜೊತೆಗೆ ಉಪವಾಸ ತುಂಬಾನೇ ಕಷ್ಟಕರವಾದ್ರಿಂದ ಗರ್ಭಿಣಿಯರು ಉಪವಾಸ ಮಾಡದಿರುವುದು ತುಂಬಾನೇ ಉತ್ತಮ. ಇನ್ನು ಬಾಣಂತಿಯರು ಇಪ್ಪತ್ತೆರಡು ದಿನದ ಒಳಗೆ ಇದ್ದರೆ ಅವರು ಕೂಡ ಈ ಒಂದು ಹಬ್ಬವನ್ನ ಆಚರಣೆಯನ್ನ ಮಾಡಬಾರ್ದು. varamahalakshmi vrata ಮಾಡುವ ವೇಳೆ ಮುತ್ತೈದೆಯರು ಬೆಳಗಿನಿಂದ ಸಂಜೆವರೆಗೂ ಕೂಡ ಉಪವಾಸವಿದ್ದು ಸಂಜೆಯ ನಂತರ ಊಟ ಮಾಡುವ ಪದ್ಧತಿ ಇದೆ. ಗರ್ಭಾವಸ್ಥೆಯಾಗಿರುವ ಸಂದರ್ಭದಲ್ಲಿ ಇಡೀ ದಿನ ಉಪವಾಸ ಮಾಡುವುದು ತುಂಬಾನೇ ಕಷ್ಟ, ಅಥವಾ ಇದು ಅವರ ಆರೋಗ್ಯದ ಮೇಲೂ ಕೂಡ ತುಂಬಾನೇ ಪರಿಣಾಮ ಬೀರುತ್ತದೆ. ಆದ್ರಿಂದ ಗರ್ಭಿಣಿಯರು varamahalakshmi vrata ಮಾಡುವುದು ಒಳಿತಲ್ಲ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ. ಅದಲ್ಲದೆ ಲಕ್ಷ್ಮೀ ವ್ರತ ಮಾಡಲು ಸಾಕಷ್ಟು ದೈಹಿಕ ಶ್ರಮವೂ ಕೂಡ ತುಂಬಾನೇ ಅಗತ್ಯತೆ ಇದೆ. ಇಷ್ಟೆಲ್ಲಾ ಕಾರಣಗಳಿಂದಾಗಿ ಗರ್ಭಿಣಿಯರು varamahalakshmi ವ್ರತವನ್ನ ಮಾಡುವುದು ಉತ್ತಮವಲ್ಲ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೀವಿದಾಗಿಯೂ ಕೂಡ ನಾವು varamahalakshmi ಹಬ್ಬವನ್ನ ನಾವು ಮಾಡ್ಲೇಬೇಕು, ಮನೆಯಲ್ಲಿ ನಮ್ಗೆ ಹೆಲ್ಪ್ ಮಾಡೋದಕ್ಕೆ ತುಂಬಾ ಜನ ಇದ್ದಾರೆ ಅಂತ ಅಂದ್ರೆ ನೀವು ಖಂಡಿತವಾಗ್ಲೂ ಎಲ್ಲಾ ನಿಯಮಗಳನ್ನ ಅನುಸರಣೆಯನ್ನ ಮಾಡಿ ಹಬ್ಬವನ್ನ ಮಾಡಬಹುದು. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.